ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, UPI ಹಣ ವರ್ಗಾವಣೆ ಮಾಡುತ್ತಿರುವವರು ಫೆಬ್ರವರಿ 15ರಿಂದ ಹೊಸ ಒಂದು ರೂಲ್ಸು ಜಾರಿಯಾಗಲಿದೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಫೆಬ್ರವರಿ 15ರಿಂದ UPI ವ್ಯವಹಾರಗಳಿಗೆ ಸಂಬಂಧಿಸಿದಂತೆ ಒಂದು ಹೊಸ ನಿಯಮಗಳನ್ನು ಜಾರಿಗೆ ತರ್ತಾ ಇದ್ದಾರೆ. ಬದಲಾವಣೆಗಳು ಮುಖ್ಯವಾಗಿ ಚಾರ್ಜ್ ಬ್ಯಾಕ್ಗಳ ಒಂದು ಪ್ರಕ್ರಿಯೆಗೆ ಸಂಬಂಧಿಸಿವೆ ಸ್ನೇಹಿತರೆ. NPCI ಇವಾಗ ಸ್ವಯಂಚಾಲಿತ ಒಂದು ಚಾರ್ಜ್ ಬ್ಯಾಕ್ ಅನುಮೋದನೆಗೆ ಮತ್ತು ತಿರಸ್ಕಾರ ವ್ಯವಸ್ಥೆಯನ್ನು ಪರಿಚಯಿಸಲಿದೆ ಸ್ನೇಹಿತರೆ. ಸ್ನೇಹಿತರೆ, NPCI UPI ವ್ಯವಹಾರಗಳಿಗೆ ಹೊಸ ಮಾರ್ಗಸೂಚಿಗಳನ್ನು ಬಿಡುಗಡೆ ಮಾಡಿದೆ ಸ್ನೇಹಿತರೆ. TCC ಮತ್ತು ರಿಟರ್ನ್ಸ್ ಒಂದು ಆಧರಿಸಿ ಸ್ವಯಂಚಾಲಿತ ಚಾರ್ಜ್ ಬ್ಯಾಕ್ ಅನುಮೋದನೆಗೆ ಅಥವಾ ತಿರಸ್ಕಾರಕ್ಕಾಗಿ ಇವುಗಳನ್ನು ವಿನ್ಯಾಸಗೊಳಿಸಲಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಚಾರ್ಜ್ ಬ್ಯಾಕ್ ಅಂದ್ರೆ ಏನಂತ ನೋಡೋದಾದರೆ, UPI ಒಂದು ವ್ಯವಹಾರಗಳಿಗೆ ಚಾರ್ಜ್ ಬ್ಯಾಕ್ ಒಂದು ಬಹುಮುಖ್ಯವಾದಂಥ ಒಂದು ಪ್ರಕ್ರಿಯೆ ಸ್ನೇಹಿತರೆ. ಟ್ರಾನ್ಸಾಕ್ಷನ್ನಲ್ಲಿ ಏನಾದರೂ ಸಮಸ್ಯೆ ಬಂದರೆ ಅಥವಾ ಕಳೆದು ಹೋದ ಹಣವನ್ನು ಮರಳಿ ಪಡೆಯುವುದೇ ಚಾರ್ಜ್ ಬ್ಯಾಕ್ ಆಗಿರುತ್ತೆ ಸ್ನೇಹಿತರೆ. ಹಣ ಕಳಿಸಿದ ಬ್ಯಾಂಕು ಇದನ್ನು ಮಾಡುತ್ತೆ ಸ್ನೇಹಿತರೆ. ಆದರೆ ಸ್ವೀಕರಿಸುವ ಬ್ಯಾಂಕ್ಗೆ ಮೊದಲು ಪರಿಶೀಲಿಸಲು ಅವಕಾಶವಿರುವುದಿಲ್ಲ ಸ್ನೇಹಿತರೆ. ಈಗಿನ ನಿಯಮದಲ್ಲಿ ಕಳಿಸುವ ಬ್ಯಾಂಕು ಮತ್ತು URCS ಮೂಲಕ ಚಾರ್ಜ್ ಬ್ಯಾಕನ್ನು ಪ್ರಾರಂಭಿಸಬಹುದು ಸ್ನೇಹಿತರೆ. ಇನ್ನು ಸಮಸ್ಯೆ ಎಲ್ಲಿದೆ ಅಂತ ನೋಡೋದಾದರೆ, ಹಣ ವರ್ಗಾವಣೆಯಲ್ಲಿ ಸಮಸ್ಯೆಗಳನ್ನು ಪರಿಹರಿಸಲು ಚಾರ್ಜ್ ಬ್ಯಾಕನ್ನು ಅದೇ ದಿನ ಪ್ರಾರಂಭಿಸಬಹುದಾದ್ದರಿಂದ ಸ್ವೀಕರಿಸುವ ಬ್ಯಾಂಕ್ ತಕ್ಷಣ ಪರಿಶೀಲಿಸಬೇಕಾಗತ್ತೆ ಸ್ನೇಹಿತರೆ. ಆದರೆ ವಿವಿಧ ಕಾರಣಗಳಿಂದ ಸರಿಯಾಗಿ ಪರಿಶೀಲಿಸದೆ ಸ್ವೀಕರಿಸುವ ಬ್ಯಾಂಕ್ ಅಂದರೆ ರಿಟರ್ನ್ ನೀಡಬಹುದು. ಹಣ ವರ್ಗಾವಣೆಯಾಗದೆ ಅಥವಾ ಇಲ್ಲವೇ ಎಂದು ಖಚಿತವಾಗಿಲ್ಲ, ಆದರೂ ಚಾರ್ಜ್ ಬ್ಯಾಕ್ ಅನುಮೋದನೆ ಪಡೆದಂತೆ ದಾಖಲಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ಸಮಸ್ಯೆಯನ್ನು ಹೇಗೆ ಪರಿಹರಿಸಲಾಗುತ್ತೆ ಅಂತ ನೋಡೋದಾದರೆ, NPCI ಈಗ ಸ್ವಯಂಚಾಲಿತ ಚಾರ್ಜ್ ಬ್ಯಾಕ್ ಅನುಮೋದನೆ ಅಥವಾ ತಿರಸ್ಕಾರಕ್ಕೆ ವ್ಯವಸ್ಥೆಯನ್ನು ಪರಿಚಯಿಸಿದೆ. ಸ್ವೀಕರಿಸುವ ಬ್ಯಾಂಕು ತಮ್ಮ ರಿಟರ್ನ್ ಅನ್ನು ಅಪ್ಲೋಡ್ ಮಾಡಿದ ನಂತರ ಮುಂದಿನ ಸೆಟ್ಲ್ಮೆಂಟ್ ಸೈಕಲ್ನಲ್ಲಿ ಸ್ವಯಂಚಾಲಿತವಾಗಿ ಚಾರ್ಜ್ ಬ್ಯಾಕ್ ಅನುಮೋದನೆ ಅಥವಾ ತಿರಸ್ಕಾರ ಆಗುತ್ತೆ ಸ್ನೇಹಿತರೆ. ಇದು ಬಲ್ಕ್ ಅಪ್ಲೋಡ್ಗೆ ಮಾತ್ರ ಅನ್ವಯಿಸುತ್ತೆ. ಈ ಬದಲಾವಣೆಗಳು ಫೆಬ್ರವರಿ 15, 2025ರಿಂದ ಜಾರಿಯಾಗಲಿದೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಬಳಕೆದಾರರಿಗೆ ಪರಿಣಾಮ ಏನಂದರೆ, ಈ ಬದಲಾವಣೆಯು ಬ್ಯಾಂಕ್ಗಳ ನಡುವಿನ ವ್ಯವಹಾರಗಳಿಗೆ ಒಂದು ಪ್ರಕ್ರಿಯೆಯನ್ನು ಸುಧಾರಿಸಲು ಬಳಕೆದಾರರಿಗೆ ನೇರ ಪರಿಣಾಮ ಕಡಿಮೆ, ಆದರೆ ವ್ಯವಹಾರಗಳಲ್ಲಿ ಸ್ಪಷ್ಟತೆ, ವೇಗ ಹೆಚ್ಚುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನೋಡಿದ್ರಲ್ಲ, ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.